Sir, dialogue ಕೇಳಿದ್ವಿ, ಬೇಡ ಅಂದ್ರೆ ಲಾಸ್ಟಲ್ಲಿ ಟ್ರೈಲರಲ್ಲಿ ಅದೊಂದು ಚಿಟ್ಕೆ ಹೊಡಿಯೋದು ಒಂದೇ ಒಂದು shot sir. Sir please sir, ಅವಾಗಿಂದ ಕಾಯ್ತಾ ಇದ್ದೀವಿ ಸರ್ ಎಲ್ಲ ಫ್ಯಾನ್ಸ್ಗೋಸ್ಕರ. ದುರ್ಗಾ ಬರ್ಲಿ ಬರ್ಲಿ.
ಅಲ್ಲ, ಬಟ್ ಅದಕ್ಕೆ ಸಿಗರೇಟ್ ಸೇದ್ಬೇಕಲ್ಲ. ಅಲ್ಲ, ಯಾಕೆ ಹೇಳಿದೆ ಅಂದರೆ ನಾನು ಒಬ್ಬ ಬಾಯಲ್ಲಿ ಹಿಡ್ಕೊಂಡ್ರೆ ಇವ್ರಿಗೆ ಎಲ್ಲರೂ ಹಿಡ್ಕೋತಾರೆ. ಈಗ ಎಲ್ಲರೂ ಅವಾಗಿಂದ ಕಾಯ್ತಾ ಇದ್ದಾರೆ. ಒಂದು 5 ನಿಮಿಷ ಹಿಂದೆ ಹೋಗ್ಬಂದ್ಬಿಡ್ತೀವಿ, ಹಿಂದೆ ಹೋಗ್ಬಿಡ್ತೀವಿ, ಡಾಲಿಂದ ಸ್ಟಾರ್ಟ್ ಆಗತ್ತದು. ಸೊ ಎಲ್ಲರಿಗೂ ಕೊಟ್ಟರೆ ಸ್ಟಾರ್ಟ್ ಮಾಡ್ಬೋದು, ಬೇಡ ಅಲ್ಲ?
ಸರ್, ನೀವು ಅದಿಲ್ದೇನೆ ಆ ಮಾಸಿದೆ ಸರ್.
ಸರಿ ಕೊಡಿ, ಮ್ಯೂಸಿಕ್ ಕೊಡಿ, ರೆಡಿ.
ಮ್ಯೂಸಿಕ್.